Hi hello, welcome back to my channel ಹಿಟ್ಲರ್ ಕಲ್ಯಾಣ ಭಾಗ ಮೂವತ್ತು. ಇನ್ನೂ ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಕಥೆನ ಶುರು ಮಾಡ್ತಾ ಇದ್ದೀನಿ. ಸುಮನ್, ನೀನು ಹೊಸದಾಗಿ ಆಸ್ತಿಗಾಗಿ ಒಬ್ಬ ಹೆಂಡತಿಯನ್ನು ಕೊಂಡ್ಕೊಂಡಿದ್ದೀಯಂತೆ, ಅದಕ್ಕಾಗಿ ನಿನಗೆ ಅಭಿನಂದನೆಗಳು ಬ್ರೋ. ಮತ್ತು ಬ್ಯಾಡ್ ಲಕ್ ಯಾಕೆ ಅಂದ್ಕೊಳ್ತಿದೀಯಾ ಬ್ರೋ? ನಿನ್ನ ಕಾಂಟ್ರಾಕ್ಟ್ ಮುಗಿದ ಮೇಲೆ ನೀನು ಬಿಟ್ಬಿಟ್ಟ ನಿನ್ನ ಹೆಂಡತಿ ಸೇರೋದು ಬೇರೆ ಎಲ್ಲೂ ಅಲ್ಲ, ನನ್ನ ಹತ್ರಕ್ಕೆ ಬ್ರೋ. ಹಾಗೆ ನಿನ್ನಿಂದ ದೂರವಾದ ನಿನ್ನ ಹೆಂಡತಿಯಿಂದಾನೇ ನಿನಗೆ ಚೀಮಾರಿ ಹಾಕಿಸ್ತೇನೆ, ಅದಕ್ಕೆ ನಿನಗೆ ಬ್ಯಾಡ್ ಲಕ್ ಅಂದಿದ್ದು ಅಂದನು ಸುಮನ್. ಅದೇನು ಅಂಗಡಿಯಲ್ಲಿರುವ ಗೊಂಬೆ ಅಂದ್ಕೊಂಡಿದ್ಯಾ, ಯಾರು ಬೇಕಾದರೂ ಕೊಂಡ್ಕೊಳ್ಳಲು ಅಂದನು ಸೌರಭ್. ನನ್ನ ದೃಷ್ಟಿಯಲ್ಲಿ ಅವಳು ಗೊಂಬೆಯಲ್ಲ ಬ್ರೋ, ಆದರೆ ಅಜಾಂತ ಶಿಲ್ಪ. ಆದರೆ ನಿನ್ನ ದೃಷ್ಟಿಯಲ್ಲಿ, ಅವಳನ್ನು ಮಾರಿದ ಆ ನೀಚನ ದೃಷ್ಟಿಯಲ್ಲಿ ಅವಳು ಬೊಂಬೆಯೇ ಅಲ್ವಾ? ಅದಕ್ಕೆ ಅವನು ಮಾರಿದ, ನೀನು ಕೊಂಡ್ಕೊಂಡ್ಬಿಟ್ಟೆ. ಆದರೆ ನಾನು ಹಾಗಲ್ಲ ಬ್ರೋ, ಅವಳನ್ನು ನನ್ನ ಪ್ರೇಮ ಸಾಮ್ರಾಜ್ಯಕ್ಕೆ ಮಹಾರಾಣಿಯನ್ನಾಗಿ ಮಾಡ್ತೇನೆ ಅಂದನು ಸುಮನ್. ಏನೋ ಬೆಳಗ್ಗೆ ಬೆಳಗ್ಗೆನೆ ಕುಡ್ದಿದೀಯಾ ಏನು ಬೇವರ್ಸಿ ನನ್ನ ಮಗನೇ ಅಂದನು ಸೌರಭ್. ಹೌದು ಬ್ರೋ, ಬೆಳಗ್ಗೆ ಎದ್ದ ತಕ್ಷಣ ನನ್ನ ಅಕ್ಷತಾ ಡಾರ್ಲಿಂಗ್ ಫೋಟೋ ನೋಡಿದರೆ ಸಾಕು, ಎಲ್ಲೂ ಇಲ್ಲದ ಕಿಕ್ ಬರುತ್ತದೆ ನನಗೆ. ಆ ಕಿಕ್ ಇಡೀ ದಿನ ಇಳಿಯೋದೇ ಇಲ್ಲ ಗೊತ್ತಾ ಅಂದನು ಸುಮನ್ ವಕ್ರವಾಗಿ ನಗುತ್ತಾ. ಸುಮನ್ ಮಾತುಗಳಿಗೆ ಸೌರಭ್ ಕೋಪದಿಂದ ಮುಷ್ಟಿ ಬಿಗಿದ್ಕೊಂಡ್ರೆ ದವಡೆಗಳನ್ನು ಬಿಗಿದು, ನನ್ನ ಮಗನೇ ಫೋನ್ನಲ್ಲಿದ್ದೀಯಾ, ಅದಕ್ಕೆ ಏನನ್ನೋ ಬೋಗಳ್ತಾ ಇದೀಯಾ? ಗಂಡಸಾಗಿದ್ರೆ ನನ್ನ ಎದುರಿಗೆ ಬಂದಾಗಲೂ ನನ್ನ ಮುಂದೆ ಇದೇ ಮಾತುಗಳನ್ನು ಮಾತಾಡು, ಆಗ ಆಗ ಒಪ್ಕೊಳ್ತೇನೆ ಕಣೋ ನಿನ್ನ ಗಂಡಸ್ತನವನ್ನು ಅಂದನು ಸೌರಭ್ ಕೋಪದಲ್ಲಿ. ಮಾತನಾಡುತ್ತಲೇ ಕಾರ್ನ ಸ್ಟಾರ್ಟ್ ಮಾಡಿ ಸುಮನ್ ನಂಬರನ್ನು ಬೇರೆ ನಂಬರ್ನಿಂದ ಟ್ರ್ಯಾಪ್ ಮಾಡಿಸಿದನು ಸೌರಭ್. ಸುಮನ್ ಮಾತುಗಳನ್ನು ಕೇಳ್ತಾ ಇದ್ದ ಪ್ರತಿ ಬಾರಿಯೂ ಆಕ್ಸಿಲೇಟರ್ ಮೇಲೆ ಕಾಲಿಟ್ಟು ರೋಷದಿಂದ ಒತ್ತುತ್ತಾ ಗೇರ್ನ ರಾಡ್ ಮೇಲೆ ಕೈ ಬಿಗಿ ಹಾಕ್ತಿದ್ರೆ ಸ್ಪೀಡ್ ಮೀಟರ್ ಎಷ್ಟು ದಾಟ್ತಾ ಇದೆಯೋ ಲೆಕ್ಕನೇ ಇಲ್ಲದಂತೆ ಆಗಿತ್ತು ಸೌರಭ್ಗೆ. ಐದು ನಿಮಿಷಗಳಲ್ಲಿ ತನಗೆ ಬಂದ ಮೆಸೇಜ್ ನೋಡಿಕೊಂಡು ತಕ್ಷಣ ಕಾರ್ನ ಯೂ ಟರ್ನ್ ಮಾಡಿದ ಸೌರಭ್ ಆರನೇ ನಿಮಿಷದಲ್ಲಿ ಸುಮನ್ ಇದ್ದ ಜಾಗದಲ್ಲಿ ಕಾರ್ನ ನಿಲ್ಲಿಸಿದನು. ಸುಮನ್ ತುಂಬಾ ಕೂಲಾಗಿ ನಗುತ್ತಾ, what bro, ಇನ್ನೂ ಏನು ಗಂಡಸ್ತನ ಗಂಡಸು ಅಂದ್ಕೊಂಡು ಒಮ್ಮೆ ನನ್ನ ಡಾರ್ಲಿಂಗ್ ನನ್ನ ಹತ್ರ ಬಂದರೆ ತಕ್ಷಣ ಪ್ರೂವ್ ಮಾಡ್ತೇನೆ ನನ್ನ ಗಂಡಸ್ತನ ಏನೆಂದು ಅಂತ.
ಮತ್ತು ನನಗೆ ನಿನ್ನ ಹಾಗೆ ಬಾಡಿಗೆ ತಾಯ್ತನದ ಅವಶ್ಯಕತೆ ಏನಿಲ್ಲ ಬ್ರೋ ನನಗೆ ಅಂದ. ಸುಮನ್ನ ಮಾತು ಗಂಟಲನ್ನು ಪೂರ್ತಿಯಾಗಿ ದಾಟುವ ಮೊದಲೇ ಯಮಪಾಶ ಹಿಡಿದ ಕಾಲ ಯಮನಂತೆ ಸುಮನ್ ಮುಂದೆ ಸೌರಭ್ ಪ್ರತ್ಯಕ್ಷನಾದನು. ಸೌರಭ್ನ ಬರುವಿಕೆಯನ್ನು ಗಮನಿಸದ ಸುಮನ್ ಬಾಯಿಗೆ ಮಿತಿಯೇ ಇರಲಿಲ್ಲ. ಎಷ್ಟು ಬ್ರೋ, ಇನ್ನೊಂದು ನಾಲ್ಕು ಅಂತ ಇದ್ದ ಸುಮನ್ ಅಷ್ಟರಲ್ಲಿ ಒಮ್ಮೆಲೆ ಅವನ ಎದೆ ಮೇಲೆ ಬಿದ್ದ ಪಾದದ ಹೊಡೆತಕ್ಕೆ ಉಸಿರುಗಟ್ಟಿ ಹೋದ. ಹೃದಯ ಒಂದು ಕ್ಷಣ ಬಡಿದುಕೊಳ್ಳೋದನ್ನೇ ನಿಲ್ಲಿಸ್ಬಿಡ್ತು. ಒಂದೇ ಒಂದು ಒದೆತಕ್ಕೆ ಎಲ್ಲೋ ಹತ್ತು ಅಡಿ ದೂರ ಹಿಂದೆ ಹಾರಿ ಬಿದ್ದನು ಸುಮನ್. ಕಣ್ಗಳು ಮಂಜಾಗಿ ತಲೆಯೆಲ್ಲ ದಿಮ್ಮಂತ ಇದ್ರೆ ತಲೆ ಕೊಡವಿ ಏನು ನಡೀತಾ ಇದೆ, ಒಮ್ಮೆ ಫ್ಲ್ಯಾಶ್ ಬ್ಯಾಕ್ನ ರೀಲ್ ಹಾಕ್ಕೊಂಡು ನೋಡೋಣವಾ ಸುಮನ್ಗೆ. ಈ ರೀಲನ್ನು ಈಗ ನಾನು ತಿರುಗಿಸ್ತಾ ಇದ್ದೇನೆ, ಆ ಫ್ಲ್ಯಾಶ್ ಬ್ಯಾಕ್ ರೀಲ್ನ ಮತ್ತೊಮ್ಮೆ ಕೇಳಿಸ್ಕೊಂಡು ನೋಡಿ. ಸುಮನ್ ಫೋನಲ್ಲಿ ಮಾತಾಡ್ತಾ ಇದ್ದಾಗಲೇ ಅವನ ಕಾಲ್ ಟ್ರ್ಯಾಪ್ ಮಾಡಿ ಎಲ್ಲಿದ್ದಾನೆ ಅಂತ ತಿಳ್ಕೊಂಡ ಸೌರಭ್ ಸುಮನ್ ಮನೆಗೆ ಹೊರಟಿದ್ದ. ಸುಮನ್ ಮನೆಯಲ್ಲಿ ಇಲ್ಲ ಅಂತ ತಿಳಿದು ಭಾರತಕ್ಕೆ ಬಂದ ತಕ್ಷಣ ಬೇವರ್ಸಿ ಸ್ನೇಹಿತರಿಗೆ ಕುಡಿತದ ಪಾರ್ಟಿ ಕೊಡುತ್ತಾ ಬಾರ್ನಲ್ಲಿ ಎಂಜಾಯ್ ಮಾಡ್ತಾ ಇದ್ದ ಸುಮನ್. ಅಲ್ಲಿ ಕುಡಿದ ಮತ್ತಿನಲ್ಲಿಯೇ ಫೋನ್ನಲ್ಲಿದ್ದ ಅಕ್ಷತಾ ಫೋಟೋನ ನೋಡ್ತಾ ಇದ್ದಾಗ ಅವರಮ್ಮ ಹೇಳಿದ ವಿಷಯ ನೆನಪಾಯಿತು ಅವನಿಗೆ. ಪರೀಕ್ಷೆಗಳು ಮುಗಿದ ತಕ್ಷಣ ಅಕ್ಷತಾಳಿಗಾಗಿ ಭಾರತಕ್ಕೆ ಬಂದ ಸುಮನ್ಗೆ ಸೌರಭ್ ಆಸ್ತಿಗಾಗಿ ಕಾಂಟ್ರಾಕ್ಟ್ ಮದುವೆ ಮಾಡಿಕೊಂಡ ವಿಷಯ ಹೇಳಿ ಈಗ ಅವಳಿಂದ ವಾರಸುದಾರನನ್ನು ಕೂಡ ಪಡೆಯಲು ಬಯಸ್ತಾ ಇದ್ದಾನೆ ಅಂತ ಹೇಳಿದ್ಲು ರಾಧಾ. ತಾಯಿಯ ಮಾತುಗಳನ್ನು ಕೇಳ್ತಾ ಇದ್ದ ಮಗನಿಗೆ ಎಲ್ಲೋ ಅನುಮಾನ ಬಂದಿದ್ರಿಂದ ಯಾರು ಮಮ್ಮಿ ಆ ಹುಡುಗಿ ಅಂತ ಕೇಳಲು ರಾಧಾ ತನ್ನ ಫೋನ್ನಲ್ಲಿದ್ದ ಅಕ್ಷತಾ ಫೋಟೋನ ತೋರಿಸಿದ್ರಿಂದ ಸುಮನ್ ಕಣ್ಗಳು ಕೂಡ ಬೆಂಕಿಯನ್ನೇ ಕಾರಿದ್ವು. ಛೇ, ಪ್ರತಿ ಬಾರಿಯೂ ಅವನು ಬಳಸಿದ ವಸ್ತುವನ್ನೇ ನಾನು ಬಳಸಬೇಕೇ ಅಂತ ಜಿಗುಪ್ಸೆ, ಕೋಪ, ಮತ್ತು ತಾನು ಪ್ರೀತಿಸಿದ ಹುಡುಗಿ ತನ್ನ ಬದ್ಧ ಶತ್ರುವಿಗೆ ಹೆಂಡತಿಯಾಗಿದ್ದು ಎಲ್ಲವನ್ನ ನೆನೆಸ್ಕೊಂಡು ಸುಮನ್ ಕೋಪದಿಂದ ಕುದ್ದೆ ಹೋದ. ಆ ಕೋಪದಲ್ಲಿ ಮನೆಯಲ್ಲಿದ್ದ ವಸ್ತುಗಳನ್ನೆಲ್ಲ ಒಡೆದು ಹಾಕ್ತಾ ಇದ್ದ ಸುಮನ್ ವಿಚಿತ್ರ ವರ್ತನೆ ನೋಡಿ ಏನಾಯ್ತೆಂದು ಅರ್ಥವಾಗದೆ ಮಗನನ್ನು ತಡೆಯಲು ನೋಡಿದ್ಲು ರಾಧಾ. ಆದರೆ ಸ್ವಲ್ಪ ಸಮಯದ ನಂತರ ಆಕೆ ಸುಮನ್ನ ಆವೇಶವನ್ನು ಬೇರೆದೇ ರೀತಿ ಅರ್ಥ ಮಾಡಿಕೊಂಡ್ಳು. ಆಸ್ತಿ ಕೈತಪ್ಪಿ ಹೋಗ್ತದೆ ಅಂತ ದುಃಖದಲ್ಲಿ ಹೀಗೆ ಮಾಡ್ತಾ ಇದ್ದಾನಂತ ಅಂದ್ಕೊಂಡು ಇಲ್ಲಿಯವರೆಗೂ ಅವರಿಬ್ಬರೂ ದೈಹಿಕವಾಗಿ ಒಂದಾಗಿಲ್ಲ ಕಣೋ ಎಂದು ಹೇಳ್ತಾ ಇದ್ದ ತಾಯಿಯ ಮಾತಿಗೆ ಸುಮನ್ ಹೃದಯ ಸ್ವಲ್ಪ ತಂಪಾಯಿತು. ಅವನ ಕೋಪ ತಕ್ಷಣ ತಣ್ಣಗಾಗಿ, ಏನು ಏನು ಹೇಳ್ತಿದ್ದೀಯ ಮಾಮ್? ಅಂದರೆ ಅವರಿಬ್ಬರೂ ಇನ್ನೂ ಫಿಸಿಕಲ್ಲಾಗಿ ಒಂದಾಗಿಲ್ವಾ ಎಂದು ಕೇಳಿದ. ಇಲ್ಲಿವರೆಗೂ ಇಲ್ಲ ಕಣೋ ಎಂದು ತಾನು ಮಾಡಿಸಿದ ಟೆಸ್ಟ್ ಬಗ್ಗೆ ಹೇಳಿದಳು ರಾಧಾ. ಅಕ್ಷತಾಳ ವರ್ಜಿನ್ ಟೆಸ್ಟ್ ಮಾಡಿಸಿದ್ದೇನೆ ಎಂದು ಹೇಳ್ತಾ ಇದ್ದ ತಾಯಿಯ ಮೇಲೆ ಕೋಪ ಬರ್ತಾ ಇದ್ರೂ ಅದು ತನಗೆ ಒಂದು ರೀತಿಯಲ್ಲಿ ಒಳ್ಳೆಯದೇ ಎಂದು ಸುಮ್ಮನಾದನು. ಇಲ್ಲಿವರೆಗೂ ಅವರಿಬ್ಬರು ಶಾರೀರಿಕವಾಗಿ ಒಂದಾಗಿಲ್ಲ, ಆದರೆ ಇನ್ಮುಂದೆ ಅಂತ ರಾಧಾ ಅಂದಾಗ ಆ ಮಾತನ್ನು ತಡೆಯುತ್ತಾ, ಇನ್ಮುಂದೆ ಇನ್ಮುಂದೇನೂ ಇಲ್ಲ, ಎಂದಿಗೂ ಅದು ನಡೆಯೋದಿಲ್ಲ, ನಾನು ನಡೆಯಲು ಬಿಡೋದೂ ಇಲ್ಲ ಎಂದು ಮುಷ್ಟಿನ ಬಿಗಿ ಹಿಡಿದು ಹೇಳಿ ಮನೆಯಿಂದ ಹೊರಗಡೆ ಬಂದ ಸುಮನ್ ಸೌರಭ್ ಮೇಲಿನ ಕೋಪ ಮದ್ಯದ ಮೇಲಿನ ಆಸೆಯಾಗಿ ಬದಲಾಗಿದ್ದರಿಂದ ಮೈಂಡ್ ರಿಫ್ರೆಶ್ಗಾಗಿ ಬಾರ್ಗೆ ಹೋಗ್ತಾ ಇದ್ದಾಗ ಅದೇ ಸಮಯಕ್ಕೆ ಸರಿಯಾಗಿ ಆಗಲೇ ಅವನ ಸ್ನೇಹಿತರು ತುಂಬ ದಿನಗಳ ನಂತರ ಭಾರತಕ್ಕೆ ಬಂದಿದ್ದಕ್ಕೆ ಪಾರ್ಟಿ ಕೇಳಿದ್ದು. ಎಲ್ಲವೂ ಕೂಡ ಒಟ್ಟಿಗೆ ಆಯಿತು. ಅಲ್ಲಿ ಎರಡು ಪೆಗ್ ಹಾಕಿದ ಸುಮನ್ ಅಕ್ಷತಾ ಫೋಟೋ ನೋಡಿ ಹುಚ್ಚೆದ್ದು ಸೌರಭ್ಗೆ ಕಾಲ್ ಮಾಡಿದ್ದು. ಈಗ ಸೌರಭ್ ಕೈಯಲ್ಲಿ ಪ್ರಾಣ ಸಂಕಟಕ್ಕೆ ಸಿಲುಕಿ ಹಾಕೊಳ್ಳೋದು ನಡೆಯಿತು ಕೂಡ. ಅಲ್ಲಲ್ಲ, ನಡೀತಾ ಇದೆ. ಫುಲ್ ಕಿಕ್ನಲ್ಲಿ ಕುಡಿದು ತೂರಾಡ್ತಾ ಇದ್ದ ಸುಮನ್ನ ಸ್ನೇಹಿತರು ತಮ್ಮ ಸ್ನೇಹಿತ ಹಾಗೆ ಇದ್ದಕ್ಕಿದ್ದಂತೆ ಗಾಳಿಯ ಹಲ್ಲಿ ಆಡ್ತಾ ಇರೋದನ್ನು ನೋಡಿ ಅದು ತಮಗೆ ಏರಿದ ಮತ್ತಿನ ಮಹಿಮೆ ಏನೋ ಅಂತ ಅಂದ್ಕೊಂಡು ಕಣ್ಣನ್ನು ಉಜ್ಜಿಕೊಂಡು ನೋಡಿದರು. ಆದರೆ ವಾಸ್ತವದಲ್ಲಿ ರೌದ್ರಾವತಾರದಲ್ಲಿ ಪಕ್ಕಾ ಮಾಸ್ ಮಹಾರಾಜ ಸೌರಭ್ನ ರೂಪ ನೋಡಿ ಗಂಟ್ಲು ಒಣಗಿ ನಡೆಯೋದನ್ನು ನೋಡ್ತಾ ಇದ್ರು ಎಲ್ಲರೂ ಕೂಡ. ಸೌರಭ್ನ ಒತ್ತದ ಮಹಿಮೆಗೆ ಎಲ್ಲೋ ಗಾಳಿಯಲ್ಲಿ ಹಾರಿ ನೆಲದ ಮೇಲೆ ಬಿದ್ದ ಮೇಲೆ ಏಳಲು ಪ್ರಯತ್ನಿಸೋ ಅಷ್ಟರಲ್ಲಿ ಸುಮನ್ನ ಕುತ್ತಿಗೆ ಮೇಲೆ ಕಾಲಿಟ್ಟ ಸೌರಭ್ ಇನ್ನೊಂದ ಕಾಲನ್ನು ನೆಲದ ಮೇಲೆ ಇಟ್ಟು ಸಿಗರೇಟ್ ಹಚ್ಚುತ್ತಾ, ಏಳೋ ಈಗ ಮಾತನಾಡು ಬೇಕೂಫ್ ಅಂದನು ಸೌರಭ್ ಗಟ್ಟಿಯಾಗಿ. ಒಂದು ಪಫ್ ಕೂಡ ಎಳೆದು ಆ ಹೊಗೆಯನ್ನು ಸುಮನ್ ಮುಖದ ಮೇಲೆ ಬಿಡುತ್ತಾ ಗರ್ವದಿಂದ ಹೇಳಿದ. ಅಸಲಿಗೆ ಕುತ್ತಿಗೆ ಮೇಲಿದ್ದ ಕಾಲಿನ ಒತ್ತಡಕ್ಕೆ ಉಸಿರಾಡದೆ ಒದ್ದಾಡ್ತಾ ಇದ್ರೆ ಮುಖದ ಮೇಲೆ ಬಿಟ್ಟ ಹೊಗೆಯಿಂದ ಉಸಿರಾಡೋದು ಇನ್ನೂ ಕಷ್ಟವಾಗಿ ಕೆಮ್ಮೋಣವೆಂದರೂ ಹೊರಬಾರದ ನಿತ್ರಾಣನಾಗಿ ಬಿದ್ದಿದ್ದ ಸುಮನ್ ಕುತ್ತಿಗೆಯ ಮೇಲಿದ್ದ ಕಾಲನ್ನು ತನ್ನೆರಡೂ ಕೈಗಳಿಂದ ಹಿಡಿದು ಪಕ್ಕಕ್ಕೆ ಸರಿಸಲು ನೋಡ್ತಾ ಇದ್ದ. ಏನೋ ಒಂದೇ ಏಟಿಗೆ ನನ್ನ ಕಾಲು ಹಿಡಿಯೋ ಹಂತಕ್ಕೆ ಬಂದ್ಬಿಟ್ಟಿಯಲ್ಲ, ನಿನಗ್ಯಾಕೋ ದೊಡ್ಡ ಗಂಡಸಿನ ಹಾಗೆ ಬಿಲ್ಡಪ್ಗಳು? ಏನು ಹೇಳಿದೆ? ನಾನು ಬಿಟ್ಟ ಮೇಲೆ ನನ್ನ ಹೆಂಡತಿ ನನಗೆ ದೂರವಾದ ಮೇಲೆ ನಿನ್ನ ಹತ್ರ ಬರ್ತಾಳಾ? ಒಮ್ಮೆ ಅವಳ ಮುಂದೆ ಆ ಮಾತು ಹೇಳಿ ನೋಡು, ಚಪ್ಪಲಿಯಲ್ಲಿ ಹೊಡೆದಿದ್ರೆ ಆಗ ನೋಡು. ಅವಳು ನೋಡಲು ಮೇಲ್ನೋಟಕ್ಕೆ ಅಮಾಯಕಳಾಗಿ ಕಾಣಿಸಬಹುದು, ಆದರೆ ಅವಳು ದೊಡ್ಡ ರಾಕ್ಷಸಿ. ಒಮ್ಮೆ ಅವಳ ಮುಂದೆ ಬಂದು ಇಂತಹ ಹುಚ್ಚು ಮಾತುಗಳನ್ನು ಆಡಿ ನೋಡು, ನಿನ್ನ ಎರಡು ಹಲ್ಲು ಉದುರಿಸದೇ ಇದ್ದರೆ ಈ ಸೌರಭ್ನ ಹೆಂಡತಿಯೇ ಅಲ್ಲ ಅವಳು. ಇನ್ನೇನು ಅವಳು ನನ್ನನ್ನು ಛೀ ಅಂತಾಳಾ, ನೀನು ಹಾಕಿಸ್ಬಿಡ್ತೀಯಾ? ನಿನಗೆ ತುಂಬ ಆಸೆಗಳಿವೆ ಕಣೋ, ಹಗಲಲ್ಲೆಲ್ಲ ಮಲ್ಕೊಂಡ್ರೆ ಇಂತಹ ಹಗಲು ಕನಸುಗಳೇ ಬರ್ತವೆ. ನಿನ್ನ ಅಡ್ಡಾದಿಡ್ಡಿ ಕನಸುಗಳನ್ನು ಯಾರನ್ನಾದರೂ ಇಟ್ಕೊಂಡು ಕಾಣು, ಬೇಡವೆನ್ನಲ್ಲ. ಆದರೆ ಅದರಲ್ಲಿ ನಾನು ಅಥವಾ ನನ್ನ ಹೆಂಡತಿ ಬಂದಳೆಂದು ತಿಳಿಯಿತೋ ನೀನು ಹಗಲು ರಾತ್ರಿ ಮಲ್ಗಿಯೇ ಇರ್ತೀಯ. ಅಂದರೆ ಇನ್ನು ಜೀವನದಲ್ಲಿ ನಿನಗೆ ಕನಸುಗಳು ಬರೋದೇ ಇಲ್ಲ. ಯಾಕೆ ಗೊತ್ತಾ? ನಿನ್ನನ್ನು ಶಾಶ್ವತವಾಗಿ ನಿದ್ರೆಗೆ ಕಳಿಸ್ಬಿಡ್ತೀನಿ. ಇಷ್ಟು ದಿನ ನನ್ನ ತಂದೆಯ ರಕ್ತ ಹಂಚ್ಕೊಂಡು ಹುಟ್ಟಿದ್ದೀಯಾ ಅಂತ ನನಗಿಂತ ಚಿಕ್ಕವನೆಂದು ಒಂದೇ ಒಂದು ಕಾರಣದಿಂದ ನಿನ್ನನ್ನು ಬಿಟ್ಟಿದ್ದೆ ಕಣೋ. ಆದರೆ ನೀನು ಚಿಕ್ಕವನಲ್ಲ ಬಿಡು, ಚೆನ್ನಾಗಿ ಕೊಬ್ಬು ಹಿಡಿದು ಮೆರೀತಾ ಇದ್ದೀಯ. ನಿನ್ನ ಮಾತುಗಳಲ್ಲೇ ತಿಳಿಯಿತು. ಖಂಡಿತವಾಗಿಯೂ ನಿನ್ನ ಕೊಬ್ಬನ್ನು ನಾನು ಬೇಗನೆ ಕರಗಿಸ್ತೇನೆ. ಮತ್ತೊಮ್ಮೆ ನನ್ನ ಹೆಂಡತಿಯಲ್ಲ, ಅವಳ ಹೆಸರನ್ನು ಎತ್ತಲು ನಿನಗೆ ಕೆಳಗಡೆ ಮೇಲೆ ಗಡಗಡ ನಡುಗುವ ಹಾಗೆ ಮಾಡ್ತೇನೆ. ಕುತ್ತಿಗೆಯ ಮೇಲೆ ಕಾಲಿಟ್ಟಿದ್ದರಿಂದ ಕಣ್ಣುಗಳು ತೇಲಿ ಬಹುತೇಕ ಸಾಯುವ ಸ್ಥಿತಿಗೆ ಬಂದಿದ್ದನು ಸುಮನ್. ಸುಮನನ್ನ ನೋಡಿ ಕರುಣೆಪಟ್ಟು ಅವನ ಕುತ್ತಿಗೆಯ ಮೇಲಿಂದ ಕಾಲು ತೆಗೆದು ಕಾಲ್ಬೆರಳುಗಳ ಮೇಲೆ ಬ್ಯಾಲೆನ್ಸ್ ಮಾಡಿಕೊಂಡು ಕೆಳಗಡೆ ಬಗ್ಗಿ ಸುಮನ್ ಪಕ್ಕ ಕೂತನು ಸೌರಭ್. ಸೌರಭ್ ಕಾಲು ತೆಗೆದ ತಕ್ಷಣ ವೇಗವಾಗಿ ಉಸಿರನ್ನ ಎಳ್ಕೊಳ್ತಾ ಇದ್ದ ಸುಮನನ್ನ ನೋಡಿ ಸೈಡ್ ಸ್ಮೈಲ್ನೊಂದಿಗೆ ಅವನ ಕೆನ್ನೆಗಳನ್ನು ತಟ್ಟುತ್ತಾ, ಚುಚುಚ್ಚೋ ಪಾಪ, ಇಷ್ಟೊತ್ತಿನಿಂದ ಅಷ್ಟೊಂದು ಒದ್ದಾಡ್ತಾ ಇದ್ರೂ ಕೇವಲ ನನ್ನ ಕಾಲನ್ನು ಇಲ್ಲಿಂದ ತೆಗೆಯಲು ಆಚೆ ಇಡಲು ನಿನಗೆ ಆಗಲಿಲ್ವಲ್ಲ, ಛೇ, ಅಂತಹ ನಿನಗ್ಯಾಕೋ ದೊಡ್ಡ ಪುಡಂಗಿನ ಹಾಗೆ ಡೈಲಾಗ್ಗಳು? ನಿನಗೆ ಅಷ್ಟು ದಮ್ಮೇ ಇದ್ದರೆ, ನಿಜವಾಗಿಯೂ ನೀನು ಗಂಡಸಾಗಿದ್ದರೆ, ಹೌದು ಕಣೋ, ನೀನು ಗಂಡಸಾಗಿದ್ದರೆ ಅಂದು ಅವನನ್ನು ಮೇಲಿನಿಂದ ಕೆಳಗಡೆ ನೋಡ್ತಾ ವ್ಯಂಗ್ಯದ ನಗೆಯನ್ನು ಬೀರುತ್ತಾ ನೇರವಾಗಿ ನನ್ನೊಂದಿಗೆ ತೀರಿಸ್ಕೊ. ಅದನ್ನೆಲ್ಲ ಬಿಟ್ಟು ಹೀಗೆ ಹೆಣ್ಣನ್ನು ಅಡ್ಡ ಇಟ್ಕೊಂಡು ಅವಳ ಹೆಸರು ಹೇಳ್ಕೊಂಡು ನನಗೆ ಫೋನ್ ಮಾಡಿ ಬೆದರಿಸಬೇಕೆಂದು ನಾಲ್ಗೆ ಇದೆ ಎಂದು ಅಡ್ಡಾದಿಡ್ಡಿ ಬೊಗಳಿದೆ ಅಂದ್ಕೋ. ಅಲ್ಲಿವರೆಗೂ ಕೂಲಾಗಿದ್ದವನು ಮತ್ತೆ ತನ್ನ ಅಹಂಕಾರಿ ಮೂಡ್ಗೆ ಶಿಫ್ಟ್ ಆಗಿ ನಾಲ್ಗೆ ಮಡಚಿ ನಾಲಿಗೆನ ಕತ್ತರಿಸ್ಬಿಡ್ತೀನಿ ಅಂದನು ಕಣ್ಗಳನ್ನು ದೊಡ್ಡದು ಮಾಡಿ ಹೇಳುತ್ತಾ. ನಿನ್ನ ಅಮ್ಮ ಆ ನಿನ್ನ ತಂದೆಯನ್ನು ಸಾವಿನ ಅಂಚಿಗೆ ತಗೊಂಡು ಹೋದವನು ನಾನು. ಅಂತಹದ್ರಲ್ಲಿ ನೀನು ಯಾವ ಲೆಕ್ಕ ನನಗೆ? ನನ್ನ ಮುಂದೆ ಬಚ್ಚ ಕಣೋ ನೀನು, ನನ್ನೊಂದಿಗೆ ಚಾಲೆಂಜಾ ಅಂತಾನೆ. ಸೌರಭ್ನ ಒದೆತಕ್ಕೆ ನಲುಗಿ ಹೋಗಿದ್ದ ಅವನ ಕಾಲನ್ನು ಸರಿ ಮಾಡುತ್ತಾ ಪ್ಲೇಯಿಂಗ್ ಮೂಡ್ನಲ್ಲಿ ಕೆಳಗಡೆ ಬಿದ್ದಿದ್ರಿಂದ ಕೆದರಿದ ಕ್ರಾಪ್ ಸರಿ ಮಾಡಿ ನನ್ನಪ್ಪ ಕೊಟ್ಟ ಆಸ್ತಿಯನ್ನು ಅನುಭವಿಸುತ್ತಾ ಆರಾಮವಾಗಿ ಬದುಕಬೇಕು ಅಂದರೆ ಬಾಯಿ ಜೊತೆ ಎಲ್ಲವನ್ನ ಮುಚ್ಕೊಂಡು ಹೇಗೆ ಬಂದ್ಯೋ ಹಾಗೆಯೇ ಹೋಗಿ ಮೊದಲು ಓದನ್ನು ಮುಗಿಸ್ಕೊಂಡು ಬಾ, ಇಲ್ಲ ಹೀಗೆ ನನ್ನ ಮೇಲೆ ಹಾರಾಡ್ತೇನೆ ಅಂತ ಆದರೆ ಯಾವುದನ್ನು ಕತ್ತರಿಸಬೇಕೋ ಅದನ್ನು ಕತ್ತರಿಸ್ಬಿಡ್ತೇನೆ ಎಂದು ಕೂಲಾಗಿ ವಾರ್ನಿಂಗ್ ಕೊಟ್ಟು ಮೇಲೆ ಎದ್ದನು. ಸ್ಪ್ರಿಂಗ್ನಂತೆ ಮೇಲೆ ಎದ್ದ ಸುಮನ್ ಸೌರಭ್ನನ್ನು ಚಿಟಿಕೆ ಹೊಡೆದು ಕರೆದು, ಇಲ್ಲಿವರೆಗೂ ನಾನು ಪ್ರೀತಿಸಿದ್ದರಿಂದ ಅವಳನ್ನು ಪ್ರೀತಿಯಿಂದಾನೇ ಸ್ವಂತ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ಈಗ ಹೇಳ್ತಾ ಇದ್ದೇನೆ ಕೇಳು. ನೀನು ಇಷ್ಟೊಂದು ಹೆಂಡ್ತಿ ಹೆಂಡ್ತಿ ಎಂದು ಹಾರಾಡ್ತಾ ಇದೆಯಲ್ಲ, ಅದಕ್ಕೆ ನಿನ್ನ ಮೇಲಿನ ಹಠಕ್ಕಾದರೂ ಸರಿ ನಿನ್ನ ಹೆಂಡತಿಯನ್ನು ನಾನು ನನ್ನ ಹೆಂಡತಿಯನ್ನಾಗಿ ಮಾಡಿಕೊಂಡು ತೋರಿಸ್ತೇನೆ ನೋಡು. ಹೇಗೆ ನಮ್ಮಮ್ಮ ನಿಮ್ಮ ಅಪ್ಪ ಅಮ್ಮನನ್ನು ದೂರ ಮಾಡಿದ್ಲೋ ಹಾಗೇನೆ ನಿನಗೆ ಉಳಿದಿರುವ ಒಂದೇ ಒಂದು ಸಂಬಂಧ ನಿನ್ನ ಹೆಂಡತಿಯನ್ನು ನಾನು ದೂರ ಮಾಡ್ತೇನೆ. ನೀನು ಎಂದಿಗೂ ಅನಾಥನೆ ಎಂದು ಮತ್ತೊಮ್ಮೆ ನಿನಗೆ ತಿಳಿಯುವಂತೆ ನಾನು ಮಾಡ್ತೇನೆ. ಬೇಕಿದ್ರೆ ಪ್ರಯತ್ನಿಸ್ಕೋ ನಿನ್ನ ಹೆಂಡತಿ ನನಗೆ ಬೀಳದಂತೆ ನೋಡಿಕೊಳ್ಳಲು ಎಂದು ಗಂಭೀರವಾಗಿ ಹೇಳಿದನು ಸುಮನ್. ನೀನು ಕೆರಳಿಸಿದ ತಕ್ಷಣ ಕೆರಳಿ ನನ್ನ ಹೆಂಡತಿಗೆ ಸೈಟ್ ಹೊಡೀತಾ ಇದ್ರೆ ನೋಡುತ್ತಾ ಸುಮ್ಮನೆ ಇರಲು ನಾನೇನು ತುಪ್ಪಾಸ್ ಅಂತ ಅಂದ್ಕೊಂಡ್ಯಾ? ಸೌರಭ್ ಇಲ್ಲಿ ಸೌರಭ್ ಭೂಪತಿ ಅಸಲಿಗೆ ಸ್ಯಾಡಿಸ್ಟ್ ನನ್ನ ಮಗ ನಾನು. ಯಾವಾಗ ಯಾವ ಮೂಡ್ನಲ್ಲಿ ಇರ್ತೇನೋ ನನಗೆ ಸ್ಪಷ್ಟತೆ ಇಲ್ಲ. ಹೀಗೆ ನನ್ನೊಂದಿಗೆ ಚಾಲೆಂಜ್ ಮಾಡಿದೆಯಲ್ಲ ಎಂದು ನನ್ನ ಹೆಂಡತಿ ಮುಂದೆ ಬಂದೆ ಅಂದ್ಕೋ, ನಿನ್ನ ದೇಹದಲ್ಲಿರುವ ಎಲ್ಲ ಮೂಳೆಗಳನ್ನು ಮುರಿದು ನಿನ್ನ ದೇಹವನ್ನು ಹುಚ್ಚು ನಾಯಿಗಳಿಗೆ ಆಹಾರ ಮಾಡ್ತೇನೆ ಎಂದು ಗಂಭೀರವಾಗಿ ಹೇಳಿ ಅಲ್ಲಿಂದ ಹೊರಟು ಹೋದನು ಸೌರಭ್. ಸೌರಭ್ ಹೋದ ನಂತರ ಅಲ್ಲಿವರೆಗೂ ದೂರ ನಿಂತು ಸಿನಿಮಾ ನೋಡ್ತಾ ಇದ್ದ ಸುಮನ್ ಸ್ನೇಹಿತರೆಲ್ಲರೂ ಕೂಡ ಸುಮನ್ ಸುತ್ತ ಸೇರಿ, ಏಯ್ ಯಾರೋ ಅವನು ಮಾಸ್ಕ್ ಹಾಕಿಕೊಂಡು ಬಂದು ನಿನಗ್ಯಾಕೆ ಹೊಡೆದ, ಪೆಟ್ಟು ಜೋರಾಗಿ ಬಿತ್ತಾ ಅಂತ ಸುಮನನ್ನು ನೋಡುತ್ತಾ ಕೇಳಿದರು. ಅವರ ಧ್ವನಿಯಲ್ಲಿ ಕಾಳಜಿಗಿಂತ ಹೆಚ್ಚು ವ್ಯಂಗ್ಯವೇ ಧ್ವನಿಸ್ತಾ ಇದ್ರೆ, ಅವಮಾನದ ಭಾರದಿಂದ ಸುಮನ್ ಕೋಪದಿಂದ ಎಲ್ಲರನ್ನ ತಳ್ಳಿ ಕೋಪದಿಂದ ಅಲ್ಲಿಂದ ಹೊರಟು ಹೋದ. ಈ ಕತೆ ಮುಂದುವರೆಯೋದು. ಮುಂದೆ ಇದು ಎಲ್ಲಿಗೆ ಮುಟ್ಟುತ್ತೋ? ಅಕ್ಷತಾಗೋಸ್ಕರ ಹೊಡೆದಾಟ ಶುರು. ಮುಂದೆ ಅಕ್ಷತಾನ ಒರಿಸಲು ಸುಮನ್ ಏನು ಮಾಡ್ತಾನೆ ಅಂತ ಕಾದು ನೋಡಿ. ಹಾಗೆ ನೀವು ಬೇಗನೆ ಕಥೆಯನ್ನು ನೋಡಬೇಕು ಅಂದರೆ ನನ್ನ ಪ್ರತಿಲಿಪಿ ಅಕೌಂಟ್ನ ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀನಿ. ದಯವಿಟ್ಟು ಹೋಗಿ ಅಲ್ಲಿ ಕೂಡ ಎಲ್ಲ ಫಾಲೋ ಮಾಡಿ. ಯೂಟ್ಯೂಬ್ಗಿಂತ ಮೊದಲು ನನ್ನ ಪ್ರತಿ ಕಥೆಗಳನ್ನು ಅಲ್ಲಿ ಅಪ್ಲೋಡ್ ಮಾಡ್ತೇನೆ. ನೀವು ಫಾಲೋ ಮಾಡಿದರೆ ಮಾತ್ರ ನಿಮಗೆ ಮೊದಲು ಅಲ್ಲಿ ಸಿಗುತ್ತೆ. ಈಗಲೇ ಹೋಗಿ ಫಾಲೋ ಮಾಡ್ತೀರಿ ಅಲ್ವಾ? Thank you for watching. ಮತ್ತೆ ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ಹೋಗಿ ಫಾಲೋ ಮಾಡೋದನ್ನು ಪ್ರತಿಲಿಪಿಯಲ್ಲಿ ಮರಿಬೇಡಿ.